Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆಸೆ ಧಾರಾವಾಹಿಯ ನಾಳಿನ ಪ್ರೋಮೋ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಲಕ್ಕಿ ಅಜ್ಜಿ ಬಂದು, ಓದ್ಸಿದ್ದವನು ನಿನ್ನೊಂದು ದೊಡ್ಡವನ್ ಮಾಡಿದ್ದವನು ಮದ್ವೆ ಮಾಡಲ್ಲ ಅಂತ ಹೇಳ್ತಾ ಇದ್ನ, ನೀನ್ ಮದ್ವೆ ಮಾಡ್ಕೋಬೇಕಾದ್ರೆ ನನ್ ಮಗ ಬೇಡವಾ ನಿಂಗೆ ಅಂತ ಶಾಂತಿ ಮತ್ತೆ ರವಿಗಿಬ್ರಿಗೂ ಚೆನ್ನಾಗಿ ಬೈತಾ ಇರ್ತಾರೆ. ಅಷ್ಟರಲ್ಲಿ ರಂಗನಾಥ್ ಬರ್ತಾರೆ. ನೀವೆಲ್ರೂ ಸೇರ್ಕೊಂಡು ನನ್ ಮಗನ್ಗೆ ಎದೆನೋ ಬರೋ ತರ ಮಾಡ್ಬಿಟ್ರಲ್ಲ, ನನ್ ಮಗನ ಆಸ್ಪತ್ರೆ ಸೇರೋ ತರ ಮಾಡ್ಬಿಟ್ರಿ, ನೀವು ಉದ್ಧಾರ ಆಗ್ತೀರಾ ಅಂತ ಅಜ್ಜಿ ಬೈತಾ ಇರ್ತಾರೆ. ಅಷ್ಟ್ರಲ್ಲಿ ರಂಗನಾಥ್ ಅಮ್ಮ ಅಂತ ಕರೀತಾರೆ. ಇಬ್ರು ಒಬ್ರಿಗೊಬ್ರು ತಪ್ಕೊಂಡು ಕಣ್ಣೀರಾಗ್ತಾ ಇರ್ತಾರೆ. ಸೂರ್ಯ ಮೀನನ್ನ ರೂಮಕ್ ಕರ್ಕೊಂಡ್ ಬಂದು ಈ ವಿಷಯನೆಲ್ಲ ಯಾರಿಗೂ ಹೇಳ್ಬಾರ್ದಂತ ಅಪ್ಪ ಹೇಳಿದ್ರಲ್ವಾ, ಯಾಕೆ ನೀನ್ ಹೇಳ್ದೆ ಅಂತ ಬೈತಾ ಇರ್ತಾನೆ. ಹೇಳಿದ್ರು ಆದ್ರೆ ಅಜ್ಜಿ ಅಂತ ಹೇಳ್ತಾ ಇರ್ತಾಳೆ. ಏನಾದ್ರೆ ಹಂಗೆ ತೆಗ್ದು ಗುದ್ಬಿಡ್ತೀನಿ ಅಷ್ಟೇ ಅಂತ ಸೂರ್ಯ ಬೈತಾ ಇರ್ತಾನೆ. ರೀ ಸ್ವಲ್ಪ ನಾನು ಹೇಳೋದ್ನ ಕೇಳ್ರಿ ಅಂತ ಮೀನಾ ಹೇಳ್ತಿರ್ತಾಳೆ. ಹಾಗಲ್ವೇ, ನಾನ್ ಯಾಕೆ ನೀನ್ ಹೇಳಿದ್ ಕೇಳ್ಬೇಕು ಅಂತ ಸೂರ್ಯ ಹೇಳ್ತಿರ್ತಾನೆ. ಯೋ ಕೇಳಯೋ ಅಂತ ಮೀನಾ ಹೇಳ್ತಾಳೆ. ನೆಕ್ಸ್ಟ್ ಕೇಳಿಸ್ಕೊಳ್ಳೋಲೋ ಅಂತೀಯಲ್ವಾ ಅಂತ ಸೂರ್ಯ ಹೇಳ್ತಾನೆ. ಹೌದು ಕಣಲೋ, ಕೇಳಿಸ್ಕೊಂಡಿಲ್ಲ ಅಂದ್ರೆ ಹಂಗೆ ಅನ್ನೋದು ಅಂತ ಮೀನಾ ಹೇಳ್ತಾಳೆ. ಅದನ್ನ ಕೇಳಿ ಸೂರ್ಯಂಗೆ ತುಂಬಾನೇ ಶಾಕ್ ಆಗುತ್ತೆ. ಅಲ್ಲಿಗೆ ನಾಳಿನ ಪ್ರೋಮೋ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.